ಪಾಲಯ ಗಣಪ, ಪಾಲಯ ಗಣಪ, ಪಾಲಯ ಗಣಪ.
ಧನ್ಯವಾದ ಮಕ್ಕಳಿಗೆ. ದಯಮಾಡಿ ಈಗ ಕೆಲವು ಮಕ್ಕಳು ಲೇಟಾಗಿ ಬರ್ತಾ ಇದ್ದಾರೆ, ಮುಂದೆ ಜಾಗ ಇಲ್ಲ ಅಂದ್ರೆ ದಯವಿಟ್ಟು ನೋಡಿ, ಹಿಂದ್ಗಡೆ ಜಾಗ ಇದೆ, ಪ್ಲೀಸ್ ಅಲ್ಲೋಗಿ ಅವ್ರ ಸಹಕಾರ ಕೊಡಿ. ನಮ್ಮ NCC ಮಕ್ಕಳಾಗ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯರನ್ನ ನಮ್ಮ ನಿಮ್ಮನ್ನು ಸಹ ಈ ಒಂದು ಯೋಗ ದಿನಾಚರಣೆಗೆ ಬರಮಾಡ್ಕೊಂಡಿದ್ದಾರೆ. ಸ್ವಾಗತವನ್ನು ಕೋರಲಿಕ್ಕೆ ಬರ್ತಾ ಇದ್ದಾರೆ ಡಾಕ್ಟರ್ ಬಸವರಾಜ್, ವೈದ್ಯಾಧಿಕಾರಿಗಳು, ಆಯುಷ್ ಇಲಾಖೆ, ಕೋಲಾರ. ಪ್ಲೀಸ್.
ಜಿಲ್ಲಾ ಆಯುಷ್ ಇಲಾಖೆ ಕೋಲಾರ ಇವರುಗಳ ವತಿಯಿಂದ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಇವತ್ತು ಮಾನ್ಯ ಶ್ರೀ ಎಂ ಮಲ್ಲೇಶ್ ಬಾಬುರವರು ಮಾನ್ಯ ಸಂಸದರು ಆಯುಷ್ ಇಲಾಖೆ ವತಿಯಿಂದ ಹೃತ್ಪೂರ್ವಕವಾಗಿ ಆದರದ ಸ್ವಾಗತ ಮಾಡ್ತಾ ಇದ್ದೇನೆ. ಅದರಂತೆ ಕೋಲಾರ ಇವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತಿಸ್ತಿದ್ದೇವೆ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ಸಹಕಾರ ಕೊಟ್ಟಂತಹ ಯುವ ಸಬಲೀಕರಣ ಕ್ರೀಡಾ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆ, ಯೋಗ ಚಾರಿಟೇಬಲ್ ಟ್ರಸ್ಟ್, ಪ್ರಜಾಪಿತ ಬ್ರಹ್ಮಕುಮಾರ ಈಶ್ವರ್ಯ ವಿದ್ಯಾವಿದ್ಯಾಲಯ, ಮಹರ್ಷಿ ಯೋಗ ಶಿಕ್ಷಣ ಕೇಂದ್ರ ಟ್ರಸ್ಟ್, BKS Iyengar ಯೋಗ ಶಿಕ್ಷಣ ಸಂಸ್ಥೆ.
ಆತ್ಮೀಯರೇ, 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಶುಭ ಸಂದರ್ಭದಲ್ಲಿ ಜ್ಯೋತಿಯನ್ನು ಬೆಳಗುವ ಮುಖಾಂತರ ಉದ್ಘಾಟನೆ ನೆರವೇರಿಸಿರುವ ಎಲ್ಲ ಗಣ್ಯರನ್ನು ವಿನಂತಿಯನ್ನು ಮಾಡಿ ಶ್ರೀ ನಿಖಿಲ್ ಬಿ, ಪೊಲೀಸ್ ಅಧೀಕ್ಷಕರು ಕೋಲಾರ, ಶ್ರೀ KM Shantaraj, police ಅಧೀಕ್ಷಕರು KGF, ಅದೇ ರೀತಿ ಶ್ರೀ ಕೃಷ್ಣಮೂರ್ತಿ, ಉಪನಿರ್ದೇಶಕ ಶಾಲಾ ಶಿಕ್ಷಣ ಇಲಾಖೆ. ಜೋರ ಚಪ್ಪಾಳೆ. ತಮ್ಮ ಅಮೃತ ಹಸ್ತದಿಂದ ಜ್ಯೋತಿಯನ್ನು ಬೆಳಗಿಸುವ ಮುಖಾಂತರ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟನೆ ನೆರವೇರಿಸಿಕೊಂಡ ನಿರ್ದೇಶಕರು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಅದೇ ರೀತಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯ ಶಾಂತ ಮೇಡಮ್ ಅವರು, ಹಾಗೆ CMR Srinivas.
Visvesvaraya ಕ್ರೀಡಾಂಗಣದಲ್ಲಿ ಯೋಗಾಭ್ಯಾಸಕ್ಕೆ ಆಗಮಿಸಿರ್ತಕ್ಕಂಥ ಈ ಯೋಗ ಸಂಗಮದ ಸಂಭ್ರಮದಲ್ಲಿ ಹಕ್ಕಿಗಳ ಚಿಲಿಪಿಲಿ ಸದ್ದು, ಇಂಚರ, ತಣ್ಣನೆಯ ಗಾಳಿ, ಸೂರ್ಯನಾರಾಯಣನ ಆಗಮನವಾಗಿದೆ, ಎಳೆ ಬಿಸಿಲು ಎಲ್ಲವನ್ನ ಗಮನಿಸುವ ಸ್ಥಿತಿ ಅಂತ ಹೇಳ್ತೇವೆ. ಯೋಗ ಸಾಧನೆಗೆ ಪೂರಕವಾದ ದೇಹ, ಮನಸ್ಸು, ಬುದ್ಧಿ, ಭಾವನೆ, ಆತ್ಮ, ಅಹಂಕಾರ, ನಾನತ್ವ ಈ ಎಲ್ಲ ಸೋಪಾನಗಳನ್ನ ಏಕಾಗ್ರಗೊಳಿಸ್ತಕ್ಕಂಥ ಪ್ರಣವ ಮಂತ್ರ. ಸಹನಾವವತು.
ಗುರುರ್ಬ್ರಹ್ಮ ಗುರುರ್ದೇವೋ ಸಂವೋ ಮನಸಿ ಜಾನತಾಂ ದೇವಾ ಭಾಗಂ ವಾಸತೆ. ನಿಧಾನವಾಗಿ ಮುಂದಕ್ಕೆ ಬಾಗೋಣ. ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಎಂಬ ಶ್ರೇಷ್ಠ ಗುರಿಯ ಸಾಧನೆ. ಕುತ್ತಿಗೆಯನ್ನ ಬಲಗಡೆಗೆ ಮತ್ತೆ ಎಡಗಡೆಗೆ ತಿರುಗಿಸ್ತಕ್ಕಂಥ ಉಸಿರು ತಗೊಳ್ಳಿ, ಉಸಿರು ಬಿಡ್ತಾ ರೇಚಕದೊಂದಿಗೆ ಬಲಕ್ಕೆ ತಿರುಗಿಸಿ. ಮತ್ತೊಮ್ಮೆ ಎರಡು ಸುತ್ತು. ಆಂಟಿ ಕ್ಲಾಕ್ ವೈಸ್ ರೇಚಕ ಪೂರಕದೊಂದಿಗೆ ಉಸಿರು ತಗೊಳ್ತಾ ಶೋಲ್ಡರ್ ರೊಟೇಷನ್ ಪೂರಕ ಮುಂದೆಯಿಂದ ಮೊಣಕೈಯನ್ನು ಮುಂದಿನಿಂದ ತಗೊಳ್ತಾ ಹಿಂದಕ್ಕೆ ಹೋಗೋಣ. ಮತ್ತೊಮ್ಮೆ ಎರಡು ಬಾರಿ ಮಾಡೋಣ. ಇಳಿಸಿ ಕೈಗಳನ್ನು ಮುಂದೆ ಚಾಚಿಕೊಳ್ಳೋಣ. ಈಗ ಟ್ರಂಕ್ ಮೂವ್ಮೆಂಟ್ ಅಥವಾ ಟ್ರಂಕ್ ರೊಟೇಷನ್. ಪೂರಕ, ಮತ್ತೊಮ್ಮೆ ರೇಚಕ, ಪೂರಕ, ರೇಚಕ, ಪೂರಕ. ಹಾಗೆ ಕೈಗಳನ್ನ ಪೂರಕ, ರೇಚಕ, ಪೂರಕ.
ನಿಧಾನಕ್ಕೆ ಹತ್ತಿರ ತಗೊಂಡು ಬರೋಣ. ಅಲ್ಲೇ ತಿರುಗಿಸ್ತಾ ನಿಧಾನಕ್ಕೆ ಮುಂದೆ ಎಳಿರಿ. ಹಾಗೆ ಉಸಿರು ತಗೊಳ್ತಾ ನೇರ ಮಾಡೋಣ. ಎಷ್ಟು ಸಾಧ್ಯದಷ್ಟು ನೇರ ಮಾಡಿ. ಈಗ ಹಂಗೆ ಮುಂಗಾಲ ಮೇಲೆ ನಿಂತ್ಕೊಳ್ಳೋಣ. ಅಲ್ಲೇ ಉಸಿರು ತಗೊಳ್ತಾ ನಿಧಾನಕ್ಕೆ ಹಿಂದೆ ಇಳಿಸ್ಕೊಳ್ಳೋಣ. ಎರಡು ಕೈಗಳನ್ನ ನಮಸ್ಕಾರ ಸ್ಥಿತಿ, ನಮಸ್ಕಾರ ಸ್ಥಿತಿ ತಗೊಂಡ್ ಬರೋಣ. ಉಸಿರು ತಗೊಳ್ತಾ ಮೇಲ್ಮುಖ, ಹಾಗೆಯೇ ನಮಸ್ಕಾರ ಸ್ಥಿತಿ. ಹಸ್ತಗಳನ್ನ ಜೋಡಿಸಿರೋಣ. ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀನಿ. ಹಾಗೆ ಉಸಿರು ತಗೊಳ್ತಾ ಹಾಗೆಯೇ ಎರಡು ಕೈ ಸೊಂಟ, ನಿಧಾನಕ್ಕೆ ಕಾಲಿಡಿಸ್ಕೋಣ. ನಿಧಾನಕ್ಕೆ ಲೆಫ್ಟ್ ಲೆಗ್ ಅನ್ನ ನಿಧಾನಕ್ಕೆ ರೈಸ್ ಮಾಡ್ಕೊಳ್ಳೋಣ. ಹಾಗೇ ಮೂಲ ಸ್ಥಾನಕ್ಕೆ ಹೋಗಿರಲಿ. ಹಾಗೇ ಎರಡು ಕೈ ಪಕ್ಕ ಹಸ್ತ, ಹಾಗೇ ಎರಡು ಕೈ ಸೊಂಟ ನಿಧಾನಕ್ಕೆ ಇಳಿಸ್ಕೋಣ. ರೈಸ್ ಪ್ರಭಾಕರ್ ಗುರುಜಿ ಮಕ್ಕಳೆಲ್ಲ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. Observe your time. ನಂತರ ಎರಡು ಹಸ್ತಗಳು ಸ್ವಲ್ಪ ಹತ್ರ, ಉತ್ಥಾನಾಸನ ನಿಧಾನಕ್ಕೆ ಮುಂದೆ ಬಾಗಿ ಬಾಗಿ ಬಾಗಿ. ನಿಮ್ಮ ಹಸ್ತಗಳನ್ನು ನೀವೇ ಕೆಳಕ್ಕೆ ನೆಲಕ್ಕೆ ಟಚ್ ಮಾಡಿ ನೋಡೋಣ, ಎಷ್ಟಾದಷ್ಟು. ಹಾಗೆ ಉಸಿರು ತಗೊಳ್ತಾ ನಿಧಾನಕ್ಕೆ ಹಿಂದೆ ಬಾಗೋಣ. ಹಿಂದೆ ಬಾಗಿ, ಎಷ್ಟು ಸಾಧ್ಯವಾದಷ್ಟು ಹಿಂದೆ ಬಾಗುವ ಪ್ರಯತ್ನ. ಹಾಗೆ ಉಸಿರು ತಗೊಳ್ತಾ ನೇರ ಸ್ವಲ್ಪ ನಿಧಾನಕ್ಕೆ ಕೈಯನ್ನ ಇಳಿಸ್ಕೊಳ್ಳಿ. ನಂತರ ಕಾಲುಗಳನ್ನು ಹಂಗ ಪಕ್ಕಕ್ಕೆ ಹಾಕೋಣ. ಎಲ್ಲ ಈ ತರ ಕುತ್ಕೊಳ್ಳೋಣ ನೋಡೋಣ. ಅಲ್ಲೇ ಉಸಿರು ತಗೋಣ, ಉಸಿರು ಬಿಡ್ತಾ ನಿಮ್ಮ ಎಡಗಾಲ ನೋಡಿ, ಉಸಿರು ತಗೊಳ್ತಾ ಮೇಲೆ, ಹಾಗೆ ಕಾಲ್ ಮುಂದೆ, ಹಾಗೆ ಜಂಪ್ ಮಾಡ. Close your eyes. ಮೃದುವಾಗಿ ಕಣ್ಣು ಮುಚ್ಚಿ. ಮಕ್ಕಳು ತುಂಬಾ ಖುಷಿ ಖುಷಿಯಾಗಿ ಮಾಡ್ತಾ ಇದ್ರೆ ಮೃದುವಾಗಿ ಕಣ್ಣು. ಹಾಗೇ ನಿಧಾನಕ್ಕೆ ವಜ್ರಾಸನ ಬರೋಣ. ಎಡಗಾಲು ನೇರ, ಬಲಗಾಲು ನೇರ. ತುಂಬಾ ಚೆನ್ನಾಗಿ ಮಾಡ್ತಾರೆ.
ನೀವು ಚೆನ್ನಾಗಿ ಮಾಡ್ತಾ ಇದ್ದೀರಿ.
ಹಾಗೇ ಎರಡು ಕೈ ಮುಂದೆ, ಹಾಗೆ ಬಲಗಾಲ ನಿಧಾನಕ್ಕೆ ಎರಡು ಕೈ ಮುಂದೆ, ಹಾಗೆ ಎರಡು ಕಾಲು ನಿಧಾನಕ್ಕೆ ಜಾರಿಸ್ತಾ ಮುಂದೆ, ನಿಧಾನಕ್ಕೆ ಕೈಯನ್ನು ಇಳಿಸ್ಕೊಳ್ಳಿ. ಮುಖದಲ್ಲಿ ಮಂದಹಾಸ ಇರಲಿ, ಕಣ್ಣು ಇದೇ ಯೋಗದ ಪವರ್. ಹಾಗೆ ನಿಧಾನಕ್ಕೆ ಕಣ್ ತೆರೆಯೋಣ. ಹಾಗೆ ಎರಡು ಕೈ ಮೇಲೆ, ಹಾಗೆ ಭದ್ರಾಸನ ಬರೋಣ. ಅರ್ಧ ಉಷ್ಟ್ರಾಸನ. ನಿಧಾನಕ್ಕೆ ಕೈಯನ್ನ ಸೊಂಟಕ್ಕೆ ಇಟ್ಕೊಳ್ಳೋಣ. ಮೇಲೆ ಇಟ್ಕೊಳ್ಳಿ. ಎಡ ಹಸ್ತವನ್ನ ನಿಧಾನಕ್ಕೆ ಎಡಗಾಲ ಮೇಲೆ ಇಟ್ಕೊಳ್ಳಿ. ಹಾಗೇ ಹಿಂದೆ ಬಾಗಿ. ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಿ. ವಾಪಸ್ ಬರೋಣ. ಹಾಗೇ ಬಲಗೈ ನೇರ, ಎಡಗೈ ನೇರ, ಹಾಗೇ ಕುಳಿತುಕೊಳ್ಳ. ನಿಧಾನಕ್ಕೆ ಕೈಯನ್ನು ಇಳಿಸ್ಕೊಳ್ಳಿ. ನಂತರ ನಿಧಾನಕ್ಕೆ ಎರಡು ಕೈಗಳನ್ನು ನಿಧಾನ ನೆಲಕ್ಕೆ ಕೊಡಿ. ಹಾಗೇ ಮುಂದೆ ಜಾರಿಸಿ ಜಾರಿಸಿ ಹಣೆ. ಹಾಗೇ ನಿಧಾನಕ್ಕೆ ವಾಪಸ್ ಬರೋಣ. ಹಾಗೆ ಎರಡು ಕೈ ಮೇಲೆ, ಎಡಗೈಯನ್ನ ಕ್ರಾಸ್ ಮಾಡ್ಕೊಳ್ಳಿ. ನಿಧಾನಕ್ಕೆ ಬಲಗೈಯನ್ನ, ಬಲಗೈ ನೇರ, ಎಡಗೈ ನೇರ. ನಿಧಾನಕ್ಕೆ ಕೈಯನ್ನು ಇಳಿಸ್ಕೊಳ್ಳಿ. ಕಾಲ ಹತ್ತಿರ ತಗೊಂಡ್ ಬನ್ನಿ. ಹಾಗೇ ನಿಧಾನಕ್ಕೆ ಎಡಗಾಲ್ ನೇರ, ಬಲಗಾಲ್ ನೇರ. ನಾವೆಲ್ಲರೂ ವಜ್ರದಷ್ಟು ಗಟ್ಟಿ ಆಗ್ತಾ ಇದ್ದೀರಿ ಈಗ, ಅದಕ್ಕೆ ವಜ್ರಾಸನ.
ಹಾಗೆ ನಿಧಾನಕ್ಕೆ ಎರಡು ಕೈ ನೇರ ಮಾಡಿ, ಎಡಗಾಲ ಹತ್ರ ತಗೊಂಡ್ ಬನ್ನಿ, ವಕ್ರಾಸನ. ಹಾಗೆ ಎಡಕ್ಕೆ ತಿರುಗಿ ನಿಧಾನಕ್ಕೆ ಲಾಕ್ ಮಾಡಿ. ಹಾಗೆ ಉಸಿರು ತೋಳ್ತಾ ಎರಡು ಕೈ ಮೇಲೆ, ಹಾಗೇ ಕಾಲ್ ನೇರ. ನಿಧಾನಕ್ಕೆ ಕೈಯನ್ನು ಪಕ್ಕದಿಂದ ಇಳಿಸ್ಕೊಳ್ಳೋಣ. ಹಾಗೆ ಬಲಗಾಲ ವಜ್ರಾಸನ, ಎಡಗಾಲ ವಜ್ರಾಸನ. ಈಗ ಹೊಟ್ಟೆ ಮೇಲೆ ಅದಕ್ಕೆ ಈ ವರ್ಷದ ಥೀಮ್ ಏನಂತಂದ್ರೆ ಒನ್ ಹರ್ ನಿಮ್ ಕಾಲು ಮಾತ್ರ ಲಿಫ್ಟ್ ಮಾಡಿ, ಹಾಗೇ ವಾಪಸ್, ಹಾಗೆ ನಿಧಾನಕ್ಕೆ 30 ಡಿಗ್ರಿ ನಿಧಾನಕ್ಕೆ ಇಳಿಸ್ಕೊಳ್ಳೋಣ. ಇದಷ್ಟು ಹತ್ರ ತಗೊಂಡು ಬನ್ನಿ. ನಿಧಾನಕ್ಕೆ ಹಣೆಯನ್ನ ಮಂಡಿಗೆ ತಾಗಿಸುವ ಪ್ರಯತ್ನ. ವಾಪಸ್ ತಲೆ ನೆಲಕ್ಕೆ ಕೊಡಿ. ಎರಡು ಕಾಲುಗಳನ್ನು ನಿಧಾನಕ್ಕೆ ಜಾರಿಸಿ, ಹಸ್ತಗಳು ಮೇಲ್ಮುಖವಾಗಿರಲಿ. ಶವಾಸನ ಅಥವಾ ಅಮೃತಾಸನ.
ತ್ರಿದಿವೇ ಯತ್ ಪ್ರತಿಷ್ಠಿತಂ ಮಾತೇವ ಪುತ್ರಾನ್ ರಕ್ಷಸ್ವ ಶ್ರೀಶ್ಚ ಪ್ರಜ್ಞಾಂಶ ವಿಧೇಹಿ ಮಯಿ. ಓಂ ಶಾಂತಿ ಶಾಂತಿ ಶಾಂತಿ. ಅದಕ್ಕೆ ಇಡ ಅಂತ ಹೇಳ್ತಾರೆ, ಬಲಗಡೆ ಪ್ರವಹಿಸ್ತಕ್ಕಂಥದಕ್ಕೆ ಪಿಂಗಳ ಅಂತ ಹೇಳ್ತಾರೆ. ಹಾಗೆ ಬೆನ್ನುಹುರಿಯಿಂದ ಮೇಲಕ್ಕೆ ಬಂದು ಆಜ್ಞಾಚಕ್ರದಲ್ಲಿ ಕೊನೆಗೊಳ್ತಕ್ಕಂಥದ್ದಕ್ಕೆ ಸುಷುಮ್ನ ನಾಡಿ ಅಂತ ಹೇಳ್ತಾರೆ. ಈ ನಾಡಿಗಳನ್ನ ಒಂದು ಮಾಡ್ತಕ್ಕಂಥ ಒಂದು ಕ್ರಿಯೆ ಪ್ರಾಣಾಯಾಮ. ಈಗ ನಾವು ಪ್ರಾರಂಭಿಸೋದಿದ್ದಾವೆ. ಮೊದಲಿಗೆ ಸಹಜ ಉಸಿರಾಟ, ದೀರ್ಘವಾಗಿ ಪೂರಕ ಮತ್ತೆ ರೇಚಕಗಳ. ನಮ್ಮ ಮಧ್ಯದ ಎರಡು ಬೆರಳು ಮತ್ತು ಹಸ್ತ ನಮ್ಮ ಚಿನ್ಮುದ್ರೆಯಲ್ಲೇ ಇರುತ್ತೆ. ಈಗ ಬಲ ಮೂಗಿನ ಹೊರಳೆಯನ್ನ ಮುಚ್ಕೊಳ್ತವೆ, ಎಡ ಮೂಗಿನ ಹೊರಳೆಯಿಂದ ಉಸಿರನ್ನ ತಗೊಳ್ತವೆ. ನಾನು ಸೂಚನೆ ಕೊಡ್ತಾ ಇರ್ತೇನೆ, ಅದರಂತೆ ಮಾಡ್ತಾ ಹೋಗೋಣ. ಪೂರಕ, ಕ್ಲೋಸ್, ರೇಚಕ, ಕ್ಲೋಸ್. ವಿರುದ್ಧ ದಿಕ್ಕಿನಲ್ಲಿ ಉಸಿರನ್ನ ಹೊರಗೆ ಹಾಕ್ತೇವೆ. ರೇಚಕ.
ಅಲ್ಲೇ ಪೂರಕ ಪೂರಕ ಪೂರಕ. Close that nostril. ರೇಚಕ. ಕೈಗಳನ್ನ ಚಿನ್ಮುದ್ರೆ, ತೊಡೆಯ ಮೇಲೆ ಎಡ ಕೈಯನ್ನು ಇಟ್ಕೊಳ್ತೇವೆ. ಸಹಜ ಉಸಿರಾಟ 3 ಬಾರಿ. ಅಂತ ಶೀತಲಿ ಪ್ರಾಣಾಯಾಮ. ನಾಲಿಗೆಯನ್ನ ಸ್ವಲ್ಪ ಹೊರಗಡೆ ಚಾಚಿ ಸುರುಳಿಯ ಆಕಾರದಲ್ಲಿ ಅದನ್ನ ಚಾಚಿಕೊಳ್ತೇವೆ. ಬಾಯಿ ಮತ್ತೆ ಸಹಜ ಉಸಿರಾಟ 3 ಬಾರಿ. ಮುಂದಿನ ಪ್ರಾಣಾಯಾಮ ಕ್ರಿಯೆ ಭಸ್ತ್ರಿಕಾ ಪ್ರಾಣಾಯಾಮ. ಸೋಹಂ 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 ಸೋಹಂ. ನಿಧಾನವಾಗಿ ಮೂಗಿನಿಂದಲೇ ಸಹಜ ಉಸಿರಾಟ 3 ಬಾರಿ. ನನ್ನನ್ನು ನಾನು ಒಬ್ಬ ಆರೋಗ್ಯಕರ, ಶಾಂತಿಪ್ರಿಯ, ಪ್ರಸನ್ನ ಹಾಗೂ ಸ್ನೇಹಪರ ಮಾನವನಾಗಿ ಮಾಡುವ ಸಂಕಲ್ಪ ಮಾಡುತ್ತೇನೆ. ನನ್ನ ಪ್ರತಿ ಇಡೀ ವಿಶ್ವವನ್ನು ನನ್ನಲ್ಲಿ ಸಮಾಹಿತಗೊಳಿಸುವ ಪುರುಷಾರ್ಥವನ್ನು ಸಾಧಿಸುತ್ತೇನೆ.
ಪ್ರಾಣಸ್ಯೇದಂ ವಶೇ ಸರ್ವಂ.
ಹಾಗೂ ನಡತೆ ಹೊಂದಿರುತ್ತೇನೆ ಎಂಬ ಸಂಕಲ್ಪವನ್ನ ಮಾಡುತ್ತೇನೆ. ನಿಧಾನವಾಗಿ ಕೈಗಳನ್ನ ಪ್ರಾರ್ಥನಾ ಸ್ಥಿತಿಗೆ ತಂದುಕೊಳ್ತೇವೆ. ಲೋಕ ಕಲ್ಯಾಣ ಮಂತ್ರ. ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಹರಿ ಓಂ. ಬಂಧುಗಳೇ, ಆಕಾಶದಷ್ಟು ವಿಶಾಲ, ಸಾಗರದಷ್ಟು ಆಳ, ಮೊಗೆ ಮೊಗೆದಷ್ಟು ಖಾಲಿಯ.